ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. Big boss Kannada season 12 social ಮೀಡಿಯಾದಲ್ಲಿ ಅತಿ ಹೆಚ್ಚು ಸುದ್ದಿಯಲ್ಲಿದೆ. ಈ ಬಾರಿಯ ವಿನ್ನರ್ ಯಾರಾಗುತ್ತಾರೆ ಹಾಗೂ ಫಿನಾಲೆಗೆ ಯಾವೆಲ್ಲ ಟಾಪ್ 5 ಸ್ಪರ್ಧಿಗಳು ಬರಲಿದ್ದಾರೆ ಹಾಗೂ ಬರಬೇಕು ಎಂಬ ಚರ್ಚೆಯು ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ನಡೆಯುತ್ತಿದೆ. ಹೀಗಿರುವಾಗ ಮಾಜಿ Big boss ಸ್ಪರ್ಧಿ, ಸೀಸನ್ 10ರ Big boss ಮನೆಯ ಆನೆ ಎಂದೇ ಫೇಮಸ್ ಆಗಿದ್ದಂತಹ Vinay gowda ಅವರು ತಮ್ಮ ಪ್ರಕಾರ ಈ ಬಾರಿಯ Big boss ಫಿನಾಲೆಗೆ ಬರುವಂತಹ ಸ್ಪರ್ಧಿಗಳ ಹೆಸರನ್ನು ಹಾಗೂ ಅವರ ಅಭಿಪ್ರಾಯವನ್ನು ಹೇಳಿದ್ದಾರೆ. ನೀವು ಇದೇ ಮೊದಲು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿನಯ್ ಅವರ ಅಭಿಪ್ರಾಯ ಏನೆಂದರೆ, ಈ ಬಾರಿಯ ಫಿನಾಲೆ ಸ್ಪರ್ಧಿಗಳನ್ನು ಜಡ್ಜ್ ಮಾಡುವುದು ತುಂಬ ಕಷ್ಟ. ಈಗಾಗಲೇ ಬಿಗ್ ಬಾಸ್ನ 50 ದಿನಗಳು ಅಂದರೆ ಅರ್ಧ Big boss ಈಗಾಗಲೇ ಪೂರ್ಣಗೊಂಡಿದೆ. ಹಾಗಾಗಿ ಯಾವ ಸ್ಪರ್ಧಿ ಬರುತ್ತಾರೆ ಎಂದು ಹೇಳುವುದು ಕಷ್ಟವಾಗಿದೆ. ನನ್ನ ಪ್ರಕಾರ ಕಾಕ್ರೋಚ್ ಸುಧಿಯವರು ಫಿನಾಲೆಗೆ ಬರ್ತಾರೆ ಅಂತ ಅಂದುಕೊಂಡಿದ್ದೆ. ಆದರೆ ಕಾಕ್ರೋಚ್ ಸುಧಿಯವರು ಈಗಾಗಲೇ ಎಲಿಮಿನೇಟ್ ಆಗಿದ್ದಾರೆ. ಹಾಗಾಗಿ ನನ್ನ ಪ್ರಕಾರ ಟಾಪ್ 5ನಲ್ಲಿ ಇರುವಂತಹ ಸ್ಪರ್ಧಿಗಳು ಯಾರೆಲ್ಲ ಎಂದು ಹೇಳುವುದಾದರೆ, Rakshita shetty ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗಿಲ್ಲಿ ಹಾಗೂ Ashwini gowda ಮತ್ತು ಧನುಷ್ ಅವರು ಟಾಪ್ 5ರಲ್ಲಿ ಇದ್ದೇ ಇರ್ತಾರೆ ಎಂದು ಹೇಳಿದ್ದಾರೆ. ಆದರೆ ಈಗಿನ ಜನರ ಕ್ರೇಜ್ ಹಾಗೂ ಫಾಲೋವಿಂಗ್ ನೋಡಿದರೆ ರಘು ಹಾಗೂ ಕಾವ್ಯ ಅವರೂ ಸಹ ಫಿನಾಲೆಗೆ ಬರುವಂತಹ ಅವಕಾಶಗಳು ಹೆಚ್ಚಾಗಿವೆ. ರಘು ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ Big boss ಮನೆಗೆ ಪ್ರವೇಶಿಸಿದರು. ಆದರೂ ಸಹ Big boss ಮನೆಯಲ್ಲಿ ಅವರ ವ್ಯಕ್ತಿತ್ವ ಅಭಿಮಾನಿಗಳು ಹಾಗೂ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಹಾಗೂ ಕಾವ್ಯ ಅವರು ತಮ್ಮ ಆಟದಿಂದ ಹಾಗೂ ಗಿಲ್ಲಿಯವರೊಂದಿಗಿನ ಒಡನಾಟದಿಂದ ಜನರ ಮನಸ್ಸಿಗೆ ಹತ್ತಿರವಾಗಿದ್ದಾರೆ. ಹಾಗಾಗಿ ಇವರಿಬ್ಬರೂ ಸಹ ಟಾಪ್ 5ನಲ್ಲಿ ಬರಲು ಫೈಟ್ ನೀಡುತ್ತಿದ್ದಾರೆ. ಇವರನ್ನು ಹೊರತುಪಡಿಸಿ ಉತ್ತರ ಕರ್ನಾಟಕದ ಜಾನಪದ ಪ್ರತಿಭೆ ಮಾಳು ಅವರು ಸಹ ಈ ಬಾರಿಯ ಫಿನಾಲೆ ರೇಸ್ನಲ್ಲಿ ಇದ್ದಾರೆ. ಹಾಗಾದರೆ ನಿಮ್ಮ ಪ್ರಕಾರ ಟಾಪ್ 5ನಲ್ಲಿ ಯಾರೆಲ್ಲ ಬರಲಿದ್ದಾರೆ ಹಾಗೂ ನಿಮ್ಮ ಫೇವರೇಟ್ ಸ್ಪರ್ಧಿಯ ಹೆಸರನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.